ಈ ಹೋದ ಎಪಿಸೋಡ್ ಒಳಗಡೆ ಅಫ್ಜಲ್ ಖಾನ ಏನು ಮಾಡ್ತಾನ, ಬೆಟ್ಟ ಗುಡ್ಡ ಎಲ್ಲ ಹತ್ತಿ ಪ್ರತಾಪಗಡದ ಬುಡದೊಳಗಡೆ ನಮ್ಮ ಶಿವಾಜಿ ಮಹಾರಾಜರು ಏನಲ್ಲಿ ಒಂದು ಬಿಡಾರನ ನಿರ್ಮಾಣ ಮಾಡಿರ್ತಾರಲ್ಲ, ಅವನು ಸರ್ದಾರರು ಅವರೆಲ್ಲ ಬಂದು ಅಲ್ಲಿ ನೆಲೆಸ್ತಾರೆ. ನೆಲೆಸಿದ ಕೂಡಲೇ ಈ ಅಫ್ಜಲ್ ಖಾನಿಗೆ ಎಷ್ಟು ಅವಸರ ಆಗಿಬಿಟ್ಟಿರ್ತದೆ ಅಂತಂದ್ರೆ ರೀ, ಲಘುನ ಹೆಂಗಾರೆ ಮಾಡಿ ಒಟ್ಟಲ್ಲಿ ಆ ಶಿವಾಜಿನ ಮುಗಿಸ್ಬೇಕು, ವಾಪಸ್ ಬಿಜಾಪುರಕ್ಕೆ ಹೋಗ್ಬೇಕು. ಅವ್ನು ಸಾಕು ಸಾಕು ಸಾಕಾಗ್ಬಿಟ್ಟಿರ್ತದ್ರಿ ಅವನಿಗೆ. ಅವನ ಈ ಬೆಟ್ಟ ಗುಡ್ಡ ಇವೆಲ್ಲ ಹತ್ತಿ ಇಳಿದು ಅವನಿಗೆ ವಜ್ಜೆ ಆಗ್ಬಿಟ್ಟಿರ್ತದೆ ಅವನಿಗೆ. ಏನು ಮಾಡ್ತಾನವ ಅಂತಂದ್ರೆ ಈ ಕೃಷ್ಣಾಜಿ ಭಾಸ್ಕರನನ್ನು ಕರೆದು ಹೇಳ್ತಾನೆ, ಏನಪ್ಪ ಅಂತಂದ್ರೆ ಹೋಗು ಶಿವಾಜಿನ ಕರ್ಕೊಂಡು ಬಾ, ಅದೇನದಲ್ಲ ಲಘು ಲಘು ಮುಗಿಸಿ ನಾವು ಹೋಗ್ಬಿಡೋಣ, ಲಘುನೇ ಅವ್ನು ಮುಗಿಸಿ ಶಿವಾಜಿ ಮುಗಿಸಿ ಹೋಗ್ಬಿಡೋದು ಅಷ್ಟೇ ಅವನ ಕೆಲಸ. ಕೃಷ್ಣಾಜಿ ಭಾಸ್ಕರ್ ಹೋಗ್ತಾನೆ. ಹೋದ ತಕ್ಷಣ ಇಮಿಡಿಯೇಟ್ ಏನು ಮಾಡ್ತಾನೆ ರೀ, ಈ ಅಫ್ಜಲ್ ಖಾನ ತನ್ನ ಪಠಾಣ ಸರ್ದಾರಗಳನ್ನ ಕರೆದು ಏನು ಹೇಳ್ತಾನೆ, ಈಗ ಶಿವಾಜಿ ಬರ್ತಾನೆ, ಅವನ ಸೈನಿಕರು ಬರ್ತಾರೆ, ಅವ್ರು ಬಂದು ಕೂಡಲೇ ಅವ್ರಿಗೆ ಮಾತಾಡ್ಲಿಕ್ಕೂ ಬಿಡ್ದೆ ಪಟ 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 ಹೊಡೆದು ಮುಗಿಸ್ಬಿಡ್ರಿ ಅವ್ರನ್ನ ಅಂತ ಹೇಳ್ತಾನ. ಎಲ್ಲ ಸರ್ದಾರಗಳು ಸಜ್ಜಾಗಿ ಕೂಡ್ತಾರ. ಕೃಷ್ಣಾಜಿ ಭಾಸ್ಕರ್ ಬರ್ತಾನ, ಬಂದು ಶಿವಾಜಿ ಮಹಾರಾಜರನ್ನ ಮನ ಒಲಿಸಿ ಕರ್ಕೊಂಡು ಹೋಗ್ಬೇಕಂತ ಭಾಳ ಟ್ರೈ ಮಾಡ್ತಾನೆ ಅವ. ಏನು ಶಿವಾಜಿ ಮಹಾರಾಜರು ಏನು ಸುಲಭಕ್ಕೆ ಹಂಗೆ ಬಂದ್ಬಿಡ್ತಾರ್ರಿ ಅವ್ರು. ಅವ್ರು ಹೇಳ್ತಾರ, ಖಾನ್ ಸಾಹೇಬ್ರು ಈಗ ಬಂದಾರ, ಸ್ವಲ್ಪ ರೆಸ್ಟ್ ಗಿಸ್ಟ್ ಮಾಡಲಿ, ಏನು ಹಂಗೆ ಮೀಟ್ ಮಾಡ್ಲಿಕ್ಕೆ ಆಗ್ತದ ಅವ್ರನ್ನ, ಸ್ವಲ್ಪ ಉಡುಗೊರೆ ತೊಗೋಬೇಕು ನಾನು, ಆಮೇಲೆ ಬಂದು ಮೀಟ್ ಮಾಡ್ತೀನಿ, ನೀವು ಹೋಗ್ರಿ ಅಂತ ಅವ್ನು ವಾಪಸ್ ಕಳಿಸ್ತಾನೆ. ಈ ಕೃಷ್ಣಾಜಿ ಭಾಸ್ಕರ ಬರಿಗೈಯಿಂದ ಬಂದಿದ್ದನ್ನು ನೋಡಿ ಅಫ್ಜಲ್ ಖಾನ ಮತ್ತೆ ಹುಚ್ಚಾಗ್ಬಿಡ್ತಾರ, ಏನು ಒದರಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರ ಅವ. ಏನು ಇಷ್ಟು ಕಷ್ಟಪಟ್ಕೊಂಡು ಬಂದೀವಿ, ಏನು ಅಷ್ಟು ಪುಂಡತನ ಶಿವಾಜಿದ ಹಂಗೆ ಹಿಂಗಂತ ವಿಚಾರ ಮಾಡಿ ಏನು ಮಾಡ್ತಾನವ, ಹೋಗಿ ಬೆಟ್ಟದ ಮೇಲೆ ಹೋಗಿ ನಾನೇ ದಾಳಿ ಮಾಡಿಬಿಡ್ತೀನಿ ಅಂತ ಒಂದು ಡಿಶನ್, ಹೋಗಿ ದಾಳಿ ಮಾಡಿಬಿಡು ನೀನು ಸಾಕು ಅಂತ ವಿಚಾರ ಮಾಡಿ ಒಂದು ಸರ್ತಿ ಬೆಟ್ಟ ನೋಡ್ತಾನ ಅವ್ನು. ನೋಡಿ ಮತ್ತೊಂದು ಎದೆ ಡಾಗ ಡಾಗಡ ಹೊಡ್ಕೊಳ್ಳೋ ಶುರು ಆಗ್ತದೆ, ಯಾಕಂದ್ರೆ ಅಷ್ಟು ಜನ ಕರ್ಕೊಂಡು ಹೋಗ್ಬೇಕಲ್ಲ ಮತ್ತೆ ಮೇಲೆ ಅಂತ ಹೇಳಿ ಅಷ್ಟಕ್ಕೆ ಹೋದ ಎಪಿಸೋಡು ನಿಲ್ಲಿಸಿದ್ವಿ. ಮುಂದೆ ಏನಾಗ್ತದಪ್ಪ, ಏನಾಗ್ತದಂತ ಹೇಳೋಕ್ಕಿಂತ ಮೊದಲು ನಿಮ್ಗೆ ಗೊತ್ತು ಏನು ಮಾಡ್ಬೇಕು ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ, ಕರ್ಕೊಂಡು ಹೋಗ್ತದೆ ನಿಮ್ಮ ಕತೆ, ಪೂರ್ತಿ ನೋಡ್ರಿ. ಆಮೇಲೆ ನೋಡಿ ಆದಮೇಲೆ ಇಷ್ಟ ಆದರೆ ಲೈಕ್ ಕೊಡ್ರಿ, ಆಮೇಲೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಇನ್ನು ಈ ಎಪಿಸೋಡ್ದೊಳಗೆ ಏನಾಗ್ತದ, ಈ ಬೇರೆ ಆಪ್ಷನ್ನೇ ಇರಂಗಿಲ್ಲ ರೀ ಈಗ ಅಫ್ಜಲ್ ಖಾನ್ಗೆ, ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಅವನು ಹೋಗಿ ತನ್ನ ಬಿಡಾರದೊಳಗೆ ವಿಶ್ರಾಂತಿನ ತಗೊಳ್ತಾನೆ. ಬಟ್ ಈ ಅಫ್ಜಲ್ ಖಾನ್ನ ಸರ್ದಾರರು ಮತ್ತು ಸೈನಿಕರಿಗೆ ಒಂದು ಏನು ಡವ ಡವ ಶುರು ಆಗ್ತಾರೆ, ಅವ್ರಿಗೆ ಒಂದು ಅಂಜಿಕೆ ಶುರು ಆಗೋಗ್ಬಿಡ್ತದೆ. ಯಾಕಂತಂದ್ರೆ ಶಿವಾಜಿ ಹೇಳಿ ಕಳಿಸಿದ್ರೆ ಬರಲಿಲ್ಲ, ಎಲ್ಲಿ ಏನಾದರೂ ಪ್ಲ್ಯಾನ್ ಮಾಡಿ ನಮ್ಮನ್ನು ಮುಗಿಸುವಂಥ ಒಂದು ತಂತ್ರಗಾರಿಕೆನ ಶಿವಾಜಿ ಮಹಾರಾಜರು ಮಾಡ್ಯಾರೇನೋ ಅನ್ನೋ ಡೌಟು ಅವ್ರಿಗೆ ಬೆಳ್ಕೋತೆ ಹೋಗ್ತದ್ರಿ. ಈ ರಾತ್ರಿ ಹೆಚ್ಚಾದಂಗೆ ಆದಂಗೆ ಆ ದಟ್ಟ ಕಾಡೊಳಗೆ ಏನು ಕತ್ಲು ಆವರಿಸ್ಲಿಕ್ಕೆ ಶುರು ಆಗ್ತದೆ ನೋಡ್ರಿ, ಆದಂಗೆ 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 ಎಲ್ಲ ಸೈನಿಕರಿಗೆ ಎದೆ ಬಡ್ಕೊಳಕ್ಕೆ ಶುರು ಆಗ್ತದೆ, ಡಬ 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 ಅಂಥೇಳಿ. ಯಾಕಂತಂದ್ರೆ ಈ ಔರಂಗಜೇಬಂದು ಜುನ್ನರ್ ಕೋಟೆ ಮೇಲೆ ನಮ್ಮ ಶಿವಾಜಿ ಮಹಾರಾಜರು ಹಿಂಗೆ ಅಟ್ಯಾಕ್ ಮಾಡಿರ್ತಾರಲ್ಲ, ಅಲ್ಲಿ ಮಾಡಿ ಅಲ್ಲಿರ್ತಕ್ಕಂಥ ಸಂಪತ್ತನ್ನು ವಶಪಡಿಸ್ಕೊಂಡಿರ್ತಾರಲ್ಲ, ಅದನ್ನು ನೆನೆಸ್ಕೊಂಡು ಈ ಸರ್ದಾರರು ಸೈನಿಕರಿಗೆ ತಳಮಳ ಶುರು ಆಗ್ಬಿಡ್ತದೆ. ಏನು ಮಾಡ್ತಾರವರು, ಸೀದಾ ಅಫ್ಜಲ್ ಖಾನ್ನ ಬಿಡಾರಕ್ಕೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಆ ಅಫ್ಜಲ್ ಖಾನ್ಗೂ ತಮ್ಮ ಏನು ಗೊಂದಲ ಇರ್ತಲ್ಲ ಅದನ್ನು ಹೇಳ್ತಾರೆ. ಇದನ್ನು ಕೇಳಿದ ಆ ಮಹಾದೈತ್ಯ ಅಫ್ಜಲ್ ಖಾನ್ನ ಮುಖಾನೂ ಇಟೇ ಆಗ್ಬಿಡ್ತದೆ ಅವನು. ಹೌದಲ್ಲ ಅಂತ ನಾವ ಏನು ಮಾಡ್ತಾನ್ರವ, ಎಲ್ಲ ತನ್ನ ಸರ್ದಾರಗಳನ್ನ, ಪ್ರಮುಖ ಪ್ರಮುಖ ಸರ್ದಾರಗಳನ್ನ ಕರೆದು ಆ ರಾತ್ರಿ ಒಳಗೆ ಒಂದು ಮೀಟಿಂಗ್ ಮಾಡ್ತಾನವ. ಹೇಳ್ತಾನವ, ಪಾಳೆ ಪ್ರಕಾರ ಕಟ್ಟೆಚ್ಚರದಿಂದ ಕಾಯಬೇಕು, ಯಾರೂ ಮಲ್ಕೊಳ್ಳೋಂಗಿಲ್ಲ ಅಂತ ಒಂದು ಆಜ್ಞೆ ಹೊರಡಿಸ್ತಾನೆ. ಅವ ಸ್ಟ್ರಿಕ್ಟ್ಲಿ ಹೇಳ್ತಾನ, ನಾವು ಯಾರೂ ಮಲ್ಕೋಂಗಿಲ್ಲ, ಫುಲ್ ಕಟ್ಟೆಚ್ಚರದಿಂದ ಎಲ್ಲ ಕಡೆ ಕಾವಲಿರಬೇಕು, ಕಾಯಬೇಕು ಪಾಳೆ ಪ್ರಕಾರ ಅಂತ ಹೇಳಿ ಬಿಡೋದ್ರೊಳಗೆ ಅವ ತನ್ನ ಪಾಡೆ ತಾನು ವಿಶ್ರಾಂತಿ ಕಂಟಿನ್ಯೂ ಮಾಡ್ತಾನ. ಸರ್ದಾರ್ಗಳು ಬರ್ತಾರೆ. ಆದರೂ ಆ ಸರ್ದಾರ್ಗಳಿಗೆ ಅದೇನೋ ಒಂದು ಆತಂಕ, ಗೊಂದಲ, ಒಂದು ಹತಾಶೆ, ಭಯ ಎಲ್ಲನೂ ಆ ರಾತ್ರಿ ಪೂರ್ತಿ ನಡೀತದ್ರಿ. ಇದೆಲ್ಲನೂ ಈ ಅಫ್ಜಲ್ ಖಾನ್ ಸರ್ದಾರರು ಮತ್ತು ಸೈನಿಕರಲ್ಲಿ ನಡೀತಕ್ಕಂತಹ ಈ ಗೊಂದಲಗಳು ಎಲ್ಲಾನು ಈ ಗುಪ್ತಚರರ ಮೂಲಕ ನಮ್ಮ ಶಿವಾಜಿ ಮಹಾರಾಜರಿಗೆ ವಿಷಯ ಹೋಗಿ ಮುಟ್ಟುತ್ತಿರ್ತದ್ರಿ. ಇದನ್ನೆಲ್ಲ ಗಂಭೀರವಾಗಿ ನಮ್ಮ ಶಿವಾಜಿ ಮಹಾರಾಜರು ಕೇಳಿಸ್ಕೊತಾರೆ. ಆಮೇಲೆ ಬೆಳಕು ಹರಿತದ್ರಿ. ಇಡೀ ರಾತ್ರಿ ಆತಂಕದೊಳಗೆ ಕಳೆದ ಅಫ್ಜಲ್ ಖಾನ ಅವನ ಸರ್ದಾರರು ಸೈನಿಕರಿಗೆ ಈ ಬೆಳಕು ಹರಿದಿರೋದನ್ನು ನೋಡಿ ಖುಷಿ ಆಗ್ತಾರವ್ರು.
ಯಾಕಂದ್ರೆ ಆ ದಟ್ಟ ಅರಣ್ಯದ ನಸುಕಿನ ಜಾವದೊಳಗೆ ಆ ಪಕ್ಷಿಗಳ ಕಲರವ, ಆಮೇಲೆ ಆ ತಂಪಾದ ಗಾಳಿ ಸ್ಪರ್ಶದಿಂದ ಅವ್ರಿಗೆ ಸ್ವಲ್ಪ ರಿಲೀಫ್ ಅನ್ನಿಸ್ತದ್ರಿ ಅವ್ರಿಗೆ. ಆಹಾ ಅಂತಾರೆ ಅವ್ರು, ಬಚಾವಾದಿ ಓ ಮರ ಅಂತಾರೆ ಅವ್ರು, ಏನೂ ಆಗಲಿಲ್ಲ ಹೆಚ್ಚು ಕಮ್ಮಿ ನಮಗ, ಶಿವಾಜಿ ಮಹಾರಾಜರಿಂದ ಅವ್ರ ಸೈನಿಕರಿಂದ ಏನೂ ಅವಘಡ ಸಂಭವಿಸ್ಲಿಲ್ಲ ಅಂಥೇಳಿ ನಿರಮ್ಮಳ ಆಗ್ತಾರೆ. ನೋಡ್ರಿ, ಇಲ್ಲಿ ಶಿವಾಜಿ ಯಾರು ಸಾರಿ ಅಫ್ಜಲ್ ಖಾನ ಮತ್ತು ಅವನ ಸರ್ದಾರ ಸೈನಿಕರು ಅಫ್ಜಲ್ ಖಾನ ಹೊಂಟಾಗ ಬ್ಯಾಡ ಅಂತ ಹೇಳ್ತಾರೆ ಅವ್ರು. ಬ್ಯಾಡ್ ಮರ, ಒಂದು ಏನೋ ಒಂದು ಪ್ಲ್ಯಾನ್ ಇರುತ್ತೆ, ಶಿವಾಜಿ ಅಷ್ಟು ಸುಮ್ಮನೆ ಎಲ್ಲ ಅದು ಅಂದಾಗ, ಬಟ್ ಅಫ್ಜಲ್ ಖಾನ ನಿರ್ಧಾರ ಮಾಡಿ ನೀವು ಹೋಗಲೇಬೇಕು, ಗುಡ್ಡದ ಮೇಲೆ ಹೋಗಲೇಬೇಕು ಅಂದಾಗ ಅಲ್ಲಿ ಬಂದು ಇಳಿದಾಗ ಪ್ರತಾಪಗಢದಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಿದ ಸರ್ದಾರರಿಗೂ ತಪ್ಪು ಮಾಡ್ಬಿಟ್ಟು ನಾವು ಶಿವಾಜಿ ಮೇಲೆ ಡೌಟ್ ಪಟ್ಟು, ಇಲ್ಲ ಶಿವಾಜಿ ಹೆದರ್ಕೊಂಡಿದ್ದು ಖರೇನೇ ಅದ, ಸಂಧಾನಕ್ಕೆ ಒಪ್ಕೊಂಡಿದ್ದು ಖರೇನೇ ಅದ ಅಂತ ಒಂದು ಖಾತ್ರಿಯಾಗಿರ್ತದೆ. ಬಟ್ ಯಾವಾಗ ಕೃಷ್ಣಾಜಿ ಭಾಸ್ಕರ ಬರಿಗೈಯಿಂದ ಬರ್ತಾನೆ ಮತ್ತೆ ಅವ್ರಿಗೆ ಡೌಟ್ ಶುರು ಆಗ್ತದೆ, ಏನು ಇದೇ ಮರ ಅಂತಾರೆ ಅವ್ರು, ಯಾಕೋ ಉಲ್ಟಾ ಹೊಡಿಲಿಕ್ಕತ್ತಲ್ಲ ಇದು ಅಂತಾರೆ ಅವ್ರು. ಮತ್ತೊಂದು ಅನುಮಾನ ಅವ್ರಿಗೆ. ಆ ಅನುಮಾನ ರಾತ್ರಿ ಎಲ್ಲ ಇರ್ತದ. ರಾತ್ರಿ ಕಳೆದು ಏನು ಈ ಮುಂಜಾನೆ ಆದ್ಮೇಲೆ ಅವ್ರೊಂದು ರಿಲೀಫ್ ಆಗ್ತಾರಲ್ಲ, ಅವ್ರಿಗೆ ಮತ್ತೆ ಖಾತ್ರಿ ಆಗ್ತದೆ, ಓ ಇಲ್ಲ ಇಲ್ಲ ಮತ್ತೆ ನಾವು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀವಿ ಶಿವಾಜಿ ಬಗ್ಗೆ, ಹಂಗೇನಿಲ್ಲ. ಇದೇ ಗೊಂದಲ ರೀ ಅವ್ರಿಗೆ. ಶಿವಾಜಿ ಹಂಗೋ ಹಿಂಗೋ ಅನ್ನೋದೇ ಅವ್ರಿಗೊಂದು ಗೊಂದಲ, ಏನು ಅಂತ ಅವ್ರಿಗೆ ಗೊತ್ತಾಗಂಗಿಲ್ಲ. ಮತ್ತೊಂದು ಸ್ವಲ್ಪ ಖುಷಿ, ಇಲ್ಲ ಪರವಾಗಿಲ್ಲ ಅವ್ನು ಶಿವಾಜಿ ಹಂಗೇನು ಮಾಡಂಗಿಲ್ಲ, ಸಂಧಾನಕ್ಕೆ ಕರೆದ ನಮ್ಮನ್ನು ಅನ್ನೋ ಒಂದು ಖಾತ್ರಿ ಅವ್ರೊಳಗಡೆ ಮೂಡುತ್ತೆ. ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರು ಪ್ರತಾಪಗಡದೊಳಗಡೆ ಮುಂಜಾನೆ ಅವರು ಲಘುನೆ ಎದ್ದು ತಮ್ಮ ಇಷ್ಟ ದೇವತೆಯ ಪೂಜಾ ಮಾಡಿ ತಮ್ಮ ಸೇವಕರ ಮೂಲಕ ಯಾರಿಗೆ, ನಮ್ಮ ಗೋಪಿನಾಥ ಪಂತ್ರಿಗೆ ಬರ ಹೇಳ್ತಾರೆ, ಹೋಗಿ ಕರ್ಕೊಂಬರ್ ಹೋಗ್ರಿ ಅಂತ ಹೇಳ್ತಾರೆ. ನೋಡ್ರಿ, ನಮ್ಮ ಗೋಪಿನಾಥ ಪಂತರು ರಾತ್ರಿ ಅನ್ನೋಂಗಿಲ್ಲ, ಹಗಲು ಅನ್ನೋಂಗಿಲ್ಲ, ಆ ನಮ್ಮ ಶಿವಾಜಿ ಮಹಾರಾಜರ ಸೇವೆಗೆ ಅವ್ರು ಯಾವಾಗಲೂ ಸಿದ್ಧ. ಇವ್ರು ಹೇಳಿ ಕಳ್ಸೋದು ಅಷ್ಟೇ ತಡ, ರಪ್ಪಂತ ಬಂದು ಇವ್ರ ಮುಂದೆ ಹಾಜರಾಗ್ಬಿಡ್ತಾರೆ ಅವ್ರು. ನಮ್ಮ ಶಿವಾಜಿ ಮಹಾರಾಜರ ಮೇಲೆ ಇರ್ತಕ್ಕಂಥ ಪ್ರೀತಿ, ಆಮೇಲೆ ಆ ರಾಷ್ಟ್ರದ ಮೇಲೆ ಇರ್ತಕ್ಕಂಥ ಅವರಿಗೆ ಅಭಿಮಾನ, ಆ ಗೌರವ, ಆ ಪ್ರೀತಿ, ಆ ಪ್ರೇಮ ಏನದಲ್ರಿ, ಅವರ ಆ ಗೋಪಿನಾಥ ಪಂತ್ರ ರಕ್ತದ ಕಣ ಕಣದೊಳಗೂಡೂ ಇರ್ತದ್ರಿ. ಯಾಕಿಷ್ಟು ಹೇಳ್ಕತ್ತೀನಪ್ಪ ಅಂತಂದ್ರೆ, ಗೋಪಿನಾಥ ಪಂತ್ರ ಏನು ಅವ್ರು ಸಣ್ಣವರಲ್ಲ, ಪಾಪ ವಯೋವೃದ್ಧರು ಅವ್ರು, ಒಂದು 55 60 60 ಪ್ಲಸ್ಸೇ ಇರ್ಬೇಕು ಮೇ ಬಿ ಅವ್ರಿಗೆ. ಅಂತಹ ವಯೋವೃದ್ಧ ಮನುಷ್ಯ ಶಿವಾಜಿ ಮಹಾರಾಜರು ಯಾವಾಗಲೇ ಕರೀಲಿ, ಸದಾ ಸಿದ್ಧ ಅವರು ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ. ರಪ್ಪಂತ ಅವ್ರು ಕರೆಯೋದು ತಡ ಅವ್ರ ಸೇವೆಗೆ ಬಂದು ನಿಂದಿರ್ತಿರ್ತಾರೆ. ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಪಂತರು ಅಂದ್ರೆ ಭಾಳ ಅಪಾರವಾದ ಗೌರವ.
ಅವ್ರು ಬಂದು ನಿಂತಿದ್ದನ್ನು ನೋಡಿ ನಮ್ಮ ಶಿವಾಜಿ ಮಹಾರಾಜರು ಆ ಗೌರವಪೂರ್ವಕವಾಗಿ ಏನಂತೀರಿ, ಆದರಪೂರ್ವಕವಾಗಿ ಆ ಮಾತುಗಳನ್ನ ಶುರು ಮಾಡ್ತಾರೆ. ಹೇಳ್ತಾರೆ ಅವರು, ಪಂತ್ರೇ ಅಂತಾರೆ, ಇನ್ನೊಂದು ಸತಿ ನೀವು ಅಫ್ಜಲ್ ಖಾನ್ ಅಂತೆ ಹೋಗ್ರಿ, ಹೋಗಿ ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಹೊರಿಸ್ತೀನಿ. ಈಗ ಹೋಗಿ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಅಫ್ಜಲ್ ಖಾನಗ ಈ ಪ್ರತಾಪ್ಗಡಕ್ಕೆ ಒಬ್ಬನೇ ಬರುವಂಗ ಮಾಡ್ಬೇಕು ನೀವು ಅಂತ ಶಿವಾಜಿ ಮಹಾರಾಜರು ಹೇಳ್ತಾರೆ. ಚಿತ್ತಗೊಟ್ಟು ಕೇಳ್ತಿದ್ದ ನಮ್ಮ ಗೋಪಿನಾಥ ಪಂತ್ರ ಮುಖ ಗಂಭೀರ ಆಗ್ತದ್ರಿ. ಯಾಕಂತಂದ್ರೆ ಅಫ್ಜಲ್ ಖಾನ್ ಒಬ್ಬನೇ ಕರ್ಕೊಂಬರೋದು ಅಷ್ಟು ಸುಲಭ ಅಲ್ರಿ. ಯಾಕಂತಂದ್ರೆ ಅವ್ನು ಸರ್ದಾರರು ಕ್ಷಣ ಕ್ಷಣಕ್ಕೂ ತಡೀತಿರ್ತಾರೆ, ಆಮೇಲೆ ಅವನು ಒಬ್ಬನೇ ಬರ್ಲಿಕ್ಕೆ ಏನು ಹುಚ್ಚಲ್ರಿ ಅವ. ಈ ಗೋಪಿನಾಥ ಪಂತ್ರ ಮುಖ ಗಂಭೀರ ಆಗಿದ್ದನ್ನು ನೋಡಿ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ವಿಚಾರ ಮಾಡ್ಲಿಕ್ಕತ್ತಿರಲ್ಲ ನೀವು, ಒಬ್ಬನೇ ಹೆಂಗೆ ಬರ್ಲಿಕ್ಕೆ ಒಪ್ಕೋತಾನವ ಅಂಥೇಳಿ ಅಂತ ಹೇಳಿ ಅವ್ರ ಮಾತು ಮುಂದುವರಿಸ್ತಾರೆ. ಏನಂತಾರಪ್ಪ ಅಂತಂದ್ರೆ, ಈ ಅಫ್ಜಲ್ ಖಾನ ಒಬ್ಬನೇ ಬಾ ಅಂತ ನೀವೇನು ಹೇಳ್ತಿರಲ್ಲ, ಅದ್ರ ಜೋಡಿ ಇನ್ನೊಂದು ಮಾತನ್ನು ಸೇರಿಸ್ರಿ. ಏನಪ್ಪ ಅಂತಂದ್ರೆ, ನಮ್ಮ ಶಿವಾಜಿ ಮಹಾರಾಜರು ಭಾಳ ಅನ್ಸ್ಕೊಂಡ್ಬಿಟ್ಟಾರ, ನಿಮ್ಮಂತಹ ಪರಾಕ್ರಮಿ ಮಹಾದೈತ್ಯನ ಮುಂದೆ ಬಂದು ನಿಂದಿರ್ಲಿಕ್ಕೆ ಅವ್ರಿಗೆ ಧೈರ್ಯ ಸಾಲವಲ್ತು. ನೀವಿನ್ ಸೈನ್ಯ ಕರ್ಕೊಂಬಂದ್ರೆ ಮುಗೀತು ಅಷ್ಟೇ ಕತೆ. ಅವರು ಪ್ರತಾಪ್ಗಢದಾಗ ಏನಿಲ್ಲ ಅಂದ್ರೆ ನಿಮ್ಮ ಕೈಯಾಗ ಸಿಗುವುದೇ ಕಷ್ಟ, ಅದಕ್ಕೆ ನೀವು ಒಬ್ಬರೇ ಬರಬೇಕು. ಗೋಪಿನಾಥ್ ಪಂತ್ರಿಗೆ ಈ ಮಾತು ಸಮಂಜಸ ಅನ್ನಿಸ್ತದ್ರಿ. ಹಾಂ ಬರೋಬ್ಬರಿ ಅಂತಾರ ಅವ್ರು. ಏನು ಗೊಂದಲ ಇತ್ತಲ್ಲ, ಆ ಗೊಂದಲ ಹೋಗಿ ಒಂದು ಮುಗುಳ್ನಗೆ ಅವ್ರ ಮುಖದೊಳಗೆ ಮೂಡ್ತದೆ. ಆಮೇಲೆ ಒಂದು ಹೆಜ್ಜೆ ಮುಂದೋಗಿ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ, ಪಂತ್ರೆ ಇನ್ನೊಂದು ಆಪ್ಷನ್ ಕೊಡ್ತೀನಿ ನಿಮ್ಗೆ. ಏನಪ್ಪ ಅಂತಂದ್ರೆ, ಇನ್ ಕೇಸ್ ಅಂತಂದ್ರೆ ಈ ಅಫ್ಜಲ್ ಖಾನೇನೋ ಒಪ್ಪೋದು, ಬಟ್ ಅವ್ನು ಸರ್ದಾರ್ ಅವ್ನು ತಡೀತಾರೆ ಮತ್ತೆ, ಏ ಒಬ್ಬನೇ ಹೋಗ್ಬೇಡ ನೀ ಅಂಥೇಳಿ. ಅವಾಗ ನೀವೇನು ಮಾಡ್ರಿ, ಅಫ್ಜಲ್ ಖಾನಿಗೆ ಹೇಳ್ರಿ, ಹಂಗಿತ್ತಪ್ಪ ಅಂತಂದ್ರೆ ನೀವು ಪೂರ್ತಿ 50,000 ಸೈನ್ಯ ಸಮೇತ ಬರೋದು ಬೇಡ, ಒಂದು 10 ಜನ ನಿಮ್ಮ ನಂಬಿಕಸ್ಥ ಸರ್ದಾರಗಳನ್ನ ಕರ್ಕೊಂಡು ನೀವು ಈ ಕಡೆಯಿಂದ ಬರ್ರಿ, ಇಲ್ಲಿ ಪ್ರತಾಪ್ಗಢ ಕಡೆ. ಆ ಕಡೆ ಪ್ರತಾಪ್ಗಢದಿಂದ ನಮ್ಮ ಶಿವಾಜಿ ಮಹಾರಾಜರು ಒಂದು 10 ಜನ ಸೈನಿಕರನ್ನು ಕರ್ಕೊಂಡ್ಬಂದು ಒಂದು ನಡುಕ ಈ ಪ್ರತಾಪಗಢದ ಮಧ್ಯದ ಭಾಗದೊಳಗಡೆ ಒಂದು ಬಿಡಾರ, ಒಂದು ಮಂಟಪನ ನಿರ್ಮಾಣ ಮಾಡ್ಲಿಕ್ಕತ್ತಾರ ನಿಮ್ಮ ಬೆಟ್ಟಿಗೆ. ಅಲ್ಲಿ ನೀವೊಂದು 10 ಜನ ಸರ್ದಾರರು, ಅವರೊಂದು 10 ಜನ ಸರ್ದಾರ ಬಂದು ಅಲ್ಲಿ ಭೇಟಿ ಆಗ್ರಿ ಅಂತ ಹೇಳಿ ನೀವು ಅವರ ಮನಸ್ಸನ್ನು ಒಪ್ಪಿಸ್ಬೇಕು ಅಂತ ಶಿವಾಜಿ ಮಹಾರಾಜರು ಹೇಳ್ತಾರೆ. ಪಂತ್ರಂತರ ಆಗಲಿ ಅಂತಾರೆ. ಈಗ ನೆಕ್ಸ್ಟ್ ಏನು ಪಂತ್ರಿಗೆ ಗೊಂದಲ ಆಯಿತು, ಒಂದು ಕ್ಲಾರಿಫೈ ಸಿಕ್ತು, ಒಂದು ಕ್ಲಾರಿಫಿಕೇಶನ್ ಆಯ್ತು. ಆಮೇಲೆ ಮುಖದೊಳಗೆ ಮತ್ತೊಂದು ನಗು ಬಂತು. ಈ ಇನ್ನೊಮ್ಮೆ ಗೊಂದಲಕ್ಕೆ ಒಳಗಾಗುವಂಥ ಒಂದು ಪ್ರಸಂಗ, ಮತ್ತೊಂದು ಜವಾಬ್ದಾರಿನ ನಮ್ಮ ಶಿವಾಜಿ ಮಹಾರಾಜರು ಪಂತ್ರ ಮೇಲೆ ಹೇರ್ತಾರೆ. ಏನಪ್ಪ, ಹೇಳ್ತಾರೆ ಮತ್ತು ಶಿವಾಜಿ ಮಹಾರಾಜರು, ಪಂತ್ರೆ ಇನ್ನೊಂದು ದೊಡ್ಡ ಜವಾಬ್ದಾರಿನೂ ನಿಮ್ಮ ಹೆಗಲ ಮೇಲೆ ಹಾಕ್ತೀನಿ ಈಗ ನಾನು. ಏನಪ್ಪ ಅಂತಂದ್ರೆ, ಅಫ್ಜಲ್ ಖಾನ ಪ್ರತಾಪಗಡಕ್ಕೆ ಬರೋದನ್ನು ಒಪ್ಪಿಸಿದ ಮೇಲೆ ನೀವು ಇನ್ನೊಂದು ಕೆಲಸ ಮಾಡಬೇಕು. ಏನಪ್ಪ ಅಂತಂದ್ರೆ, ಈಗೇನು ಅಫ್ಜಲ್ ಖಾನ ನೀವು ಒಪ್ಪಿಸಿ ವಾಪಸ್ ಬರ್ತಿರಲ್ಲ, ವಾಯಿಗೆ ಪ್ರತಾಪಗಡಕ್ಕೆ ಬರ್ತಿರಲ್ಲ, ಬರಬೇಕಾದ್ರೆ ಅವ ಬಿಜಾಪುರದಿಂದ ಕರ್ಕೊಂಡು ಬಂದಿರತಕ್ಕಂತಹ ಈ ಮುತ್ತು ರತ್ನ ವ್ಯಾಪಾರಿಗಳನ್ನು ನಿಮ್ಮ ಜೋಡಿನೇ ಕರ್ಕೊಂಡ್ಬರ್ಬೇಕು ಹೇಳಿದ್ನಲ್ರಿ. ಮತ್ತು ಪಂತ್ರ ಮುಖ ಗಂಭೀರ ಆಗ್ತದಂಥೇಳಿ ಏನು ಒಂದು ಮುಗುಳ್ನಕ್ಕೆ ಇತ್ತು, ಹಸನ್ಮುಖಿ ಇತ್ತು, ಮತ್ತು ಗಂಭೀರವಾಗಿ ಹಣಿ ಗಂಟು ಹಾಕೊಂಡು ನಿಂತಿರ್ತಾರೆ ನಮ್ಮ ಪಂತರು. ಆ ಪಂತರ ಮುಖವನ್ನು ಸೂಕ್ಷ್ಮವಾಗಿ ನಮ್ಮ ಶಿವಾಜಿ ಮಹಾರಾಜರು ನೋಡ್ಕೋತ ನಿಂದಿರ್ತಾರೆ. ಏನು ಈ ಮುಖ ಹಣಿಗಂಟಾಕಿ ನಿಂತಿರ್ತಾರಲ್ರಿ ನಮ್ಮ ಪಂತರು, ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಒಳಗಡೆ ಮತ್ತವ್ರ ಮುಖದೊಳಗಡೆನೆ ಮುಗುಳ್ನಗೆ ಮೂಡ್ತದೆ. ಯಾಕಂತಂದ್ರೆ ಅವರಿಗೆ ಶಿವಾಜಿ ಮಹಾರಾಜರು ಎಂಥವ್ರು, ಅವರ ಮುಂದಾಲೋಚನೆ ಏನು ಅಂತ ಅವ್ರಿಗೆ ಗೊತ್ತಿರ್ತದೆ. ಏನೋ ಒಂದು ಟಾರ್ಗೆಟ್ ಇರ್ತದೆ, ಏನೋ ಒಂದು ಉದ್ದೇಶ ಇದ್ದೇ ನಮ್ಮ ಶಿವಾಜಿ ಮಹಾರಾಜರು ಹೇಳಿರ್ತಾರ ಅಂತ ಅವ್ರ ಮುಖದೊಳಗೊಂದು ಮುಗುಳ್ನಗೆ. ಈ ಕಡೆ ನಮ್ಮ ಶಿವಾಜಿ ಮಹಾರಾಜರು ಅವ್ರಿಗೂ ಗೊತ್ತಿರ್ತದೆ ಪಂತರು ಎಂಥವ್ರು, ಎಂಥ ತಂತ್ರಗಾರರು, ಎಂಥ ಮಾತುಗಾರರು ಅಂತ ಅವ್ರಿಗೂ ಗೊತ್ತಿರ್ತದೆ. ಇಂಥ ಜವಾಬ್ದಾರಿಗಳನ್ನ ಅವ್ರು ಮುಗಿಸ್ಕೊಂಡು ಬಂದೇ ಬರ್ತಾರೆ ಅನ್ನೋ ಒಂದು ಆತ್ಮವಿಶ್ವಾಸ ನಮ್ಮ ಶಿವಾಜಿ ಮಹಾರಾಜರಿಗೂ. ಪಂತರು ಏನು ಮಾತಾಡಂಗಿಲ್ಲ, ಆಯಿತು ಪ್ರಭುಗಳೇ ಅಂತಾರೆ, ನಾನು ಹೋಗಿ ಬರ್ತೀನಿ ಅಂತ ಮತ್ತು ಅವರಲ್ಲಿ ಅಫ್ಜಲ್ ಖಾನ್ ಕಡೆಗೆ ಬರ್ತಾರೆ. ಮುಂದೆ ಏನಾಗ್ತದ, ಅಫ್ಜಲ್ ಖಾನ್ ಒಬ್ಬನೇ ಬರ್ಲಿಕ್ಕೆ ಒಪ್ಕೋತಾನೋ, ಏನು ಸರ್ದಾರ್ಗಳು ಇವ್ರು ಹೇಳ್ದಂಗೆ 10 ಜನ ಕರ್ಕೊಂಬರ್ತಾರೋ, ಇಲ್ಲ ಏನು ಪೂರ್ತಿ 50,000 ಏನು ಸೈನಿಕರಿರ್ತಾರೆ ಅಷ್ಟು ಕರ್ಕೊಂಬರ್ತಾನೋ, ಅಥವಾ ಈ ಮುತ್ತುರತ್ನ ವ್ಯಾಪಾರಿಗಳನ್ನು ಇವ್ರು ಕರ್ಕೊಂಬರ್ಲಿಕ್ಕೆ ಸಫಲ ಆಗ್ತಾರೋ ನಮ್ಮ ಪಂತರು, ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣಂತ್ರಿ. ಅಲ್ಲಿ ತನಕ ದಣ್ಯರ್ಗಳ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ. ನೋಡ್ತೀರಿ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಅದೇ ಹೇಳಿದ್ ನಾನು, ನಿಮ್ಗೆ ಲೈಕ್ ಆದ್ರೆ ಒಂದು ಲೈಕ್ ಕೊಡಿರಿ. ಆಮೇಲೆ ಆ ಮಗ್ಗಲ್ಕ ಗಂಟೆ ಅದು ನೋಡಿರಿ, ಸಬ್ಸ್ಕ್ರೈಬ್ ಆದಮೇಲೆ ಆ ಗಂಟೆ ಮೇಲೆ ಒಂದು ತಲೆ ಮೇಲೆ ಹಾಕ್ರಿ ಟಪ್ ಅಂತೇಳಿ. ಯಾಕಂದ್ರೆ ನಾವು ಹಾಕೋದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತದೆ ಅಷ್ಟೇ, ಮತ್ತೇನಿಲ್ಲ ರೀ. ನೋಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ದೊಳಗೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.